Hi guys, welcome to my channel. ಇವತ್ತು ನಾನು ನಿಮಗೊಂದು ಸೂಪರ್ ಆಗಿರುವಂತಹ ಡಿಸೈನ್ ತೋರಿಸ್ತಿದ್ದೇನೆ. ಇದು Bridal ಡಿಸೈನ್. ಇಂಥ Bridal ಡಿಸೈನ್ ನೋಡಿ, ಇದೀಗ ನಾನು ಹ್ಯಾಂಗಿಂಗ್ ಬೀಡ್ಸ್ ಹಾಕ್ತಾ ಇದ್ದೇನೆ. ಸೊ ಅದರ ನಡುವಲ್ಲಿ ಒಂದು ವಿಡಿಯೋ ಮಾಡುವಂತ ಮಾಡಿದೆ. ಇದು ನೋಡಿ, ನಾನು ಹ್ಯಾಂಗಿಂಗ್ ಬೀಡ್ಸ್, ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದೇನೆ, ಯಾಕಂದರೆ ಬೆವರ್ತಾಗಿದ್ರೆ ಬ್ಲ್ಯಾಕ್ ಆಗೋದಿಲ್ಲ ಅಂತ. ಸೊ ಇದರಲ್ಲಿ ಅಂದರೆ ಇದನ್ನು ನೋಡಿದ ತಕ್ಷಣ ಎಲ್ರಿಗೂ ಆಗುತ್ತೆ, ಓ ಪ್ರೊಫೆಷ್ನಲ್ ಆಗಿ ವರ್ಕ್ ಮಾಡುವವರು ಮಾತ್ರ ಇದನ್ನು ಮಾಡ್ಬೋದು ಅಂತ. ಇಲ್ಲ, ನಿಮಗೆ ಬೇಸಿಕ್ stiches ಗೊತ್ತಿದ್ದರೂ ಈ ವರ್ಕ್ ಮಾಡ್ಬೋದು. ನೀವು ನೋಡ್ಬೋದು, ಈ ವರ್ಕಲ್ಲಿ ನಿಮಗೆ ಪ್ರೊಫೆಷ್ನಲ್ ಟೈಪಲ್ಲಿ ಮಾಡುವಂಥದ್ದು ಏನಿಲ್ಲ. ಫಸ್ಟಿಗೆ ಮಾತ್ರ ನೀವು ಡ್ರಾ ಮಾಡ್ಕೊಳ್ಬೇಕಾಯ್ತಾ. ನಾನಿಲ್ಲಿ ಡ್ರಾ ಮಾಡ್ಕೊಂಡಿದ್ದೇನೆ ನೋಡಿ, ಇಲ್ಲಿ ಕಾಣುತ್ತಾ ಗೊತ್ತಿಲ್ಲ, ಬಟ್ ಎಲ್ಲೋ ಕಾರ್ಬನ್ ಶೀಟಲ್ಲಿ ನಾನು ನೋಡಿ, ಇಲ್ಲಿ ಇದು ಕಾಣಲ್ವಾ ಅಂತಲ್ಲ, ಎಲ್ಲೋ ಕಲರ್ ಕಾರ್ಬನ್ ಶೀಟಲ್ಲಿ ಫಸ್ಟಿಗೆ ನಾನು ಡ್ರಾ ಮಾಡ್ಕೊಳ್ತೇನೆ ಎರಡು ಸ್ಲೀವ್ಸ್ಗೆ. ನೋಡಿ, ಇಲ್ಲಿ ಫ್ಲವರ್ ಡಿಸೈನ್ ಕಾಣ್ತಿದೆಯಲ್ಲ. ಸೊ ಹಾಗೆ ಆದಮೇಲೆ ಅದರ ಮೇಲೆ ವರ್ಕ್ ಮಾಡೋದು. ಇದು ನಿಮಗೆ ಬೇಸಿಕ್ ಗೊತ್ತಿತ್ತು ಅಂದರೂ ನೀವು ಮಾಡ್ಬೋದು, ಏನಿಲ್ಲ. ನೋಡಿ, ಇದು ಕಟ್ ಬೀಡ್ ಹಾಕಿದ್ದೇನೆ, ಮತ್ತು ಇಲ್ಲಿ ಸ್ಟೋನ್ ಹಾಕಿ ಅದರ ಔಟರ್ ಲೈನಿಗೆ ಶುಗರ್ ಇದು ಚೈನ್ ಸ್ಟಿಚ್ ಕೊಟ್ಟಿದ್ದೇನೆ ನೋಡಿ. ಮತ್ತು ಮೇಲ್ಗಡೆ ಲೈನಲ್ಲಿ ಫ್ಲವರಿಗೆ ಏನು ಮಾಡಿದ್ದೇನೆ ಅಂದರೆ, ಫ್ಲವರಿಗೆ ನಾನು ಶುಗರ್ ಬೀಡ್ ಯೂಸ್ ಮಾಡಿದ್ದೇನೆ, ಮತ್ತು ಲೀಫಿಗೆ ಕಟ್ ಬೀಡ್ ನೋಡಿ ಇಲ್ಲಿದೆ ನೋಡಿ. ಇದು ಯಾವುದು ಶುಗರ್ ಬೀಡ್, ಇದು ಶುಗರ್ ಬೀಡ್. ನೀವು ಲೀಫಿಗೆ ನೀವು ಕಟ್ ಬೀಡ್ ಹಾಕ್ಬೋದು, ಗ್ಲಾಸ್ ಬೀಡ್, ಮತ್ತು ಫ್ಲವರಿಗೆ ಈ ಟೈಪಲ್ಲಿ. ಓಕೆ, ಮತ್ತು ನೋಡಿ ಈ ಲೈನ್ ಆಯ್ತಲ್ಲ, ಈಗ ಫಸ್ಟ್ ಸ್ಟೋನ್ ಹಾಕಿದೆ. ಮತ್ತು ಇದು ಕೂಡ ಹಾಗೆ ಪರ್ಲ್, ಒಂದೊಂದು ಪರ್ಲ್ ಸ್ಟಿಚ್ ಮಾಡಿ, ಈ ಲೈನ್ ನೋಡಿ, ಈ ಲೈನ್ ಪರ್ಲ್ ಸ್ಟಿಚ್ ಮಾಡಿ ನೀವು ಅದಕ್ಕೆ ಔಟರ್ ಲೈನಿಗೆ ಯಾವುದಂದರೆ ಇದು ಹಾಕ್ಬೋದು, ಅಂದರೆ ಚೈನ್ ಸ್ಟಿಚ್ಚೇ ಹಾಕ್ಬೋದು. ಸೊ ಇದಕ್ಕೆ ಕೂಡ ಚೈನ್ ಸ್ಟಿಚ್ ಹಾಕಬೇಕು. ನೆಕ್ಸ್ಟ್ ನಾವು 4 mm ಬೀಡ್ ಹಾಕಿ ನೆಕ್ಸ್ಟ್ ಅದಕ್ಕೆ ಚೈನ್ ಸ್ಟಿಚ್ ಕೊಟ್ಟಿದ್ದೇವೆ. ನೆಕ್ಸ್ಟ್ ರಿಟರ್ನ್ ರಿಪೀಟ್. ಇಲ್ಲಿ ನಾವು ಕೆಳಗಡೆ ಯಾವ ಡಿಸೈನ್ ಮಾಡಿದ್ದೇವೆ ಅದೇ ಡಿಸೈನ್ನ ನಾವು ಮೇಲ್ಗಡೆ ಕೂಡ ಮಾಡಬೇಕು. ಸೊ ಮೇಲೆ ನೋಡಿ, ಮೇಲೆ ಕೂಡ ಹಾಗೆ ರೈಸ್ ಬೀಡ್ಸ್ ಹಾಕಿ ಅದರ ಔಟರ್ ಲೈನಿಗೆ ಚೈನ್ ಸ್ಟಿಚ್ ಕೊಟ್ಟಿದ್ದೇವೆ. ಚೈನ್ ಸ್ಟಿಚ್ ಮೇಯ್ನ್ ಕೊಡಬೇಕು. ಈಗ ಲೈನ್ಸಿಗೆ ಕೂಡ ಹಾಗೆ, ಇಲ್ಲಿ ಲೈನ್ಸ್ ಎಲ್ಲ ಕೊಟ್ಟಿದ್ದೇವಲ್ಲ, ನೋಡ್ಬೋದು ನೀವು. ಲೈನ್ಸಿಗೆ ಕೂಡ ಹಾಗೆ ಶುಗರ್ ಬೀಡ್ ಕೊಟ್ಟಿದ್ದೇವೆ, ಮತ್ತು 4 mm ಬೀಡ್, ಮತ್ತು ಗ್ಲಾಸ್ ಬೀಡ್. ಸೊ ಇದೇ ರೀತಿ ನಾವು, ಬಟ್ ನಮ್ಮದು ಮೇಯ್ನ್ Bridal ಡಿಸೈನ್ ಮಾಡುವಾಗ ಏನು ತಿಳ್ಕೊಳ್ಬೇಕು ಅಂದರೆ, ನಾವು ಫಸ್ಟ್ ಟ್ರೇಸಿಂಗ್ ಕರೆಕ್ಟ್ ಮಾಡಬೇಕು. ಡಿಸೈನ್ ಆಗಲಿ ಅಥವಾ ಒಂದೊಂದು ಫ್ಲವರಿನ ಗ್ಯಾಪ್ ಆಗಲಿ ಅದೆಲ್ಲ ಕರೆಕ್ಟ್ ನೋಡಿಕೊಂಡ್ರೆ ನಿಮಗೆ ಬೇಸಿಕ್ ಗೊತ್ತಿತ್ತು ಅಂದರೂ ನೀವು ವರ್ಕ್ ಮಾಡ್ಬೋದು. ನೋಡಿ ಇಲ್ಲಿ ಕೂಡ ಹಾಗೆ ನೋಡಿ, 3 mm ಬೀಡ್ ಕೊಟ್ಟಿದ್ದೇನೆ, ಮತ್ತು ಮಿಡ್ಲಿಗೆ ಸ್ವಲ್ಪ ಆ್ಯಂಟಿಕ್ ಸ್ಟೋನ್, ಕ್ಲಿಪ್ ಸ್ಟೋನ್ ಹಾಕಿದ್ದೇನೆ ನೋಡಿ. ಫಿನಿಶಿಂಗ್ ಎಷ್ಟು ನೀಟ್ ಬರುತ್ತೆ ನೋಡಿ. ನಾವು ಅದು ಹೇಗೆ ವರ್ಕ್ ಮಾಡ್ತೇವೆ ಅದರ ಮೇಲೆ ಡಿಪೆಂಡ್ ಆಯಿತಾ. ನೋಡಿ ಎಷ್ಟು ನೀಟಾಗಿ ಬಂದಿದೆಲ್ಲ. ಇದು ನೋಡಿ, ಇದು U U shape, scallop shape, ಅಂದರೆ ನಿಮಗಿನ್ನು ನೆಕ್ಗೆ ಕೂಡ ಸೇಮ್ ಬರುತ್ತೆ. ಬಟ್ ಫಿನಿಶಿಂಗು ಅಷ್ಟೇ ನೀಟ್ ಬೇಕು. ಬೇಸಿಕ್ ಗೊತ್ತಿದೆ ಅಂದರೆ ಒಟ್ರಾಶಿ ಮಾಡೋದಲ್ಲ, ಬೇಸಿಕ್ ಗೊತ್ತಿದ್ದರೂ ಫಿನಿಶಿಂಗ್ ನೀಟ್ ಬರಬೇಕು. ಓಕೆನಾ? Thank you, bye.